ಔಷಧಾರ ಹತ್ತನು ಮಗ ಟಿ ಸಿ ನೋಡ್ತಾನೆ, ಟಿ ಸಿ ಬರ್ಲಿ ಮಗ ಇಲ್ಲಿ ಬಂದು ಇಳಿಲಿ. ನಮಗೂ ತಾಪಾಗತ್ತೆ ಯಾಕೆ ಒಂದಿಟ್ಟು ಮಂದಿ ಬಿಡೋರು ಗುಡ್ಡ ಬಿಡೋರು. ಔಷಧಾರ ಹತ್ತನು ಮಗ ಟಿ ಸಿ ನೋಡ್ತಾನೆ, ಟಿ ಸಿ ಬರ್ಲಿ ಮಗ ಇಲ್ಲಿ ಬಂದು ಇಳಿಲಿ. ನಮಗೂ ತಾಪಾಗತ್ತೆ ಯಾಕೆ ಒಂದಿಟ್ಟು ಮಂದಿ ಬಿಡೋರು ಗುಡ್ಡ ಬಿಡೋರು.
ಹುಕ್ಕೇರಿ ಗ್ರಾಮದ ಗಾಯರಾನ ಜಮೀನು ಹಸ್ತಾಂತರ ಮಾಡಬಾರದು ಹಾಗೂ ಅತಿಕ್ರಮಣ ತೆರವುಗೊಳಿಸಿ ನಿರ್ಲಕ್ಷ್ಯ ತೋರುತ್ತಿರುವ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸುವ ಕುರಿತು ನಾವು ಮೇಲ್ಕಾಣಿಸಿದ ವಿಷಯಕ್ಕೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗುಡಸ ಗ್ರಾಮಸ್ಥರ ಆಗ್ರಹದ ಮೇರೆಗೆ ಅವರ ಪರವಾಗಿ ಹಾಗೂ ಗುಡಸ, ಸಾರಾಪುರ, ಕೊಟಬಾಗಿ, ಕಡಹಟ್ಟಿ ಈ ಎಲ್ಲಾ ಗ್ರಾಮದ ಎಲ್ಲಾ ಕುರಿಗಾರರು ಸೇರಿಕೊಂಡು ಈ ಮೂಲಕ ತಮ್ಮಲ್ಲಿ ತಿಳಿಯಪಡಿಸುವುದೇನೆಂದರೆ, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗುಡಸ ಗ್ರಾಮದ ಹದ್ದಿಯಲ್ಲಿರುವಂತಹ ರಿಜಿಸ್ಟರ್ ಸಂಖ್ಯೆ ನಂಬರ್ ನಾಲ್ಕುನೂರ ಒಂದರಲ್ಲಿ ಎರಡ್ನೂರ ಐವತ್ತೆಂಟು ಎಕರೆ ಇಪ್ಪತ್ಮೂರು ಗುಂಟೆ ಈ ಜಮೀನು ನಾವು ಯಾರಿಗೂ ಅಕ್ರಮ ಮಾಡಲು ಬಿಟ್ಟಿಲ್ಲ. ಸದರಿ ಜಮೀನು ಗಾಯರಾನ ಇದ್ದು ಅಲ್ಲಿ ಅತಿ ಪುರಾತನ ಕಾಲದಿಂದಲೂ ಗುಡಸ ಗ್ರಾಮದ ಗ್ರಾಮ ದೇವತೆಯಾದಂತಹ ಶ್ರೀ ಲಕ್ಷ್ಮೀ ದೇವಿ ಲಗಮವ್ವ ದೇವಿ ಗುಡಿ ಇರುತ್ತದೆ. ಸದರಿ ಗಾಯರಾನ ಜಮೀನನ್ನ ಗ್ರಾಮದ ದನಕರುಗಳಿಗೆ ಮತ್ತು ಕುರಿಗಳಿಗೆ ಮೀಸಲು ಇರುತ್ತದೆ. ಅಲ್ಲದೆ ಈ ಜಮೀನಿನಲ್ಲಿ ಹಾಗೂ ಗುಡ್ಡದಲ್ಲಿ ಬಸಿ ನೀರಿನ ಕೆರೆಯೂ ಸಹ ಇದ್ದು ಬೇಸಿಗೆಯಲ್ಲಿ ಅಲ್ಲಿ ನೀರು ಲಭ್ಯವಾಗಿದ್ದು ಈ ಕೆರೆಯನ್ನ ನೀರಿನ ಐದು ಗ್ರಾಮದ ಕುರಿಗಳಿಗೆ ಹಾಗೂ ದನಕರುಗಳಿಗೆ ಬಹಳ ಅನುಕೂಲವಾಗಿದೆ. ಸದರಿ ಜಮೀನನ್ನ ಖಾಸಗಿ ಅವರಿಗೆ ಹಸ್ತಾಂತರ ಮಾಡುವುದರಿಂದ ದನಕರು ಮತ್ತು ಕುರಿ ಮೇಯಲು ತೊಂದರೆಯಾಗುತ್ತದೆ. ಆದರೆ ಜಮೀನವನ್ನ ಅತಿಕ್ರಮ ಮಾಡಿದವರಿಗೆ ಹಸ್ತಾಂತರಿಸುವುದಾಗಿ ತಿಳಿದು ಬಂದಿದೆ. ಒಂದು ವೇಳೆ ಈ ಗಾಯರಾನ ಜಮೀನುಗಳನ್ನ ಖಾಸಗೀಕರಣಗೊಳಿಸಿದ್ದಲ್ಲಿ ದನಕರುಗಳನ್ನ ಸಾಕಿದ ದನಗಾಹಿಗಳಿಗೆ, ದನಕರುಗಳಿಗೆ, ಕುರಿಗಳನ್ನ ಮೇಯಿಸುವ ಕುರುಬರಿಗೆ, ಬಡವರಿಗೆ, ಬಡ ಕೂಲಿಗಾರರಿಗೆ ಬಹಳ ತೊಂದರೆ ಅನುಭವಿಸುವ ಪರಿಸ್ಥಿತಿ ಉದ್ಭವಿಸುತ್ತದೆ. ಆದ್ದರಿಂದ ಗಾಯರಾನ ಜಮೀನನ್ನ ಯಾವುದೇ ಕಾರಣಕ್ಕೂ ಯಾವುದೇ ಇಲಾಖೆಗೆ ಹಸ್ತಾಂತರ ಮಾಡಲು ಹಾಗೂ ಕಾಯಮಾಗಿ ಪರಭಾರೆ ಮಾಡಲು ಮೇಲ್ಕಾಣಿಸಿದ ಎಲ್ಲಾ ಗ್ರಾಮದ ಗ್ರಾಮಸ್ಥರಾದ ನಾವು ಸಂಪೂರ್ಣ ವಿರೋಧವನ್ನು ವ್ಯಕ್ತಪಡಿಸುತ್ತೇವೆ. ಯಾವುದೇ ಕಾರಣಕ್ಕೂ ಸದರಿ ಜಮೀನು ಮುಂದೆ ಯಾವುದೇ ತೆರನಾಗಿ ಅತಿಕ್ರಮಣ ಸಾಗುವಳಿ ಅವಕಾಶ ನೀಡಬಾರದೆಂದು ಪ್ರತಿಭಟನೆ ಮಾಡಿದರು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಜೈ ಸಂಗೊಳ್ಳಿ. ಬೇಕೇ.